ನಮಸ್ಕಾರ, YouTube channel Magical Media 279 ಇಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಬಾಬಾ ನಿಮ್ಮ ಶ್ರದ್ಧೆ, ನಿಮ್ಮ ಭಕ್ತಿ ಯಾರಲ್ಲಿದೆ, ಓಕೆನಾ? ಸೊ ಅವ್ರ ಕಡೆಯಿಂದ ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ, ಏನು ಬ್ಲೆಸ್ಸಿಂಗ್, ಏನು ಆಶೀರ್ವಾದ ಮತ್ತು ಏನು ಚೇತಾವಣಿ ಏನಾದ್ರು ಇದ್ದರೆ ನೋಡೋಣ ಏನು ಹೇಳ್ತಾರೆ ಅಂತ. First card Baba. Oh okay, don't stuck here, move on ಅಂತಿದ್ದಾರೆ. ಸೊ ಯಾರೋ ಸ್ಟಕ್ ಆಗಿಬಿಟ್ಟಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ಇದು ನಿಮ್ಮ ಜೀವನದಲ್ಲಿ ಇರ್ಬೋದು ಅಥವಾ ಕೆಲಸದಲ್ಲಿ ಇರ್ಬೋದು, ಏನಾದ್ರು ಇರ್ಬೋದು. ಅಂದರೆ ಈ ಪರಿಸ್ಥಿತಿಯಿಂದ ಆಚೆ ಬಾ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? Okay, what else Baba? Baba what else? You are safe, don't panic ಅಂತಾರೆ. <laughs> ಸೊ ಇಲ್ಲಿ ಸ್ವಲ್ಪ ಜನಕ್ಕೆ ಭಯ ಆಗ್ಬಿಟ್ಟಿತ್ತು ಅಂತ ತೋರಿಸ್ತಾ ಇದ್ದಾರೆ. ಸೊ ಏನು ಭಯ ಪಟ್ಕೊಳ್ಳೋ ಥರ ಏನಿಲ್ಲ, ನಾನಿದ್ದೀನಲ್ಲ ಅಂತಿದ್ದಾರೆ, ಆಯಿತಾ? ಏನು ಭಯ ಪಟ್ಕೊಳ್ಬೇಡಿ, don't panic ಅಂತಿದ್ದಾರೆ. ದೇವರಿದ್ದಾರೆ ಅಂತ. ನಿಮ್ಮ ಗುರು, ನಿಮ್ಮ ಶ್ರದ್ಧೆ ಎಲ್ಲಿದೆ ಅವರಿದ್ದಾರೆ, ನೋಡ್ಕೋತಾ ಇದ್ದಾರೆ. <laughs> Okay Baba, what else? What else Baba? Oh okay, seek apology whom you hurt ಅಂತಿದ್ದಾರಪ್ಪ. So ಯಾರಿಗಾದರೂ ನಿಮ್ಮ ಕಡೆಯಿಂದ ನೋವಾಗಿದ್ದರೆ, ಮನ್ಸಿಗೆ ನೋವಾಗಿದೆ ಅಂತ ನಿಮ್ಗೆ ಅನಿಸಿದ್ರೆ ಕ್ಷಮೆ ಕೇಳಿಬಿಡು ಅಂತ ಹೇಳ್ತಾ ಇದ್ದಾರೆ. Seek apology from whom you hurt ಅಂತಿದ್ದಾರೆ, ಓಕೆನಾ? ಸೊ ನೀನು ಯಾರಿಗಾದರೂ ನಿಮ್ಮ ಕಡೆಯಿಂದ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದ್ರು ಯಾರಿಗಾದರೂ ಬೇಜಾರಾಗಿದೆ ಅಂತ ನಿಮ್ಗೆ ಅನಿಸಿದ್ರೆ, ಅಂದರೆ ನೀವು ಮಾಡಬೇಕಂತ ಮಾಡಿರಲ್ಲ, ಲೈಕ್ ಏನೋ ಮಾತು ಮಾತಲ್ಲಿ ಏನಾದ್ರು ಬೇಜಾರಾಗಿರ್ಬೋದು, ಅಥವಾ ನಿಮ್ಗದು ನಿಮ್ಮ ಮನಸ್ಸಿಗೂ ಅನಿಸಿರ್ಬೋದು, ಓ ನಾನು ಹತ್ರ ಮಾತಾಡಬಾರ್ದಾಗಿತ್ತು, ಅವನಿಗೆ ಅಥವಾ ಅವಳಿಗೆ ಬೇಜಾರಾಯ್ತು ಆಗಿದೆ ಖಂಡಿತ ಅಂತ ಹೇಳಿ ಆ ಥರ ಅನಿಸಿದ್ರೆ ಖಂಡಿತ ಕ್ಷಮೆ ಕೇಳಿಬಿಡು ಅಂತ ಹೇಳ್ತಾ ಇದ್ದಾರೆ. ಓಕೆ, what else ಪಾಪ? ನೋಡೋಣ, ಇನ್ನೊಂದು 3 ಕಾರ್ಡ್ ತೆಗಿಯೋಣ ಅಲ್ವಾ? <laughs> ಇನ್ನೇನು ಹೇಳ್ತಾರೆ ನೋಡೋಣ. What else ಪಾಪ?
Oh my God, trust is needed. ಯಾರಿಗೋ ಒಂದಷ್ಟು ಜನಕ್ಕೆ ನಂಬಿಕೆ ಹೋಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಲೈಕ್ ನಂಬಿಕೆ ಇಡು, ಯಾರೋ ಬೆಂಕಿ ಮೇಲೆ ನಿಂತಂಗಾಗಿದೆ ಪರಿಸ್ಥಿತಿ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ನೀವು ಎಷ್ಟು ಪ್ರಯತ್ನ ಪಟ್ಟರು ನೀವು ಆಚೆ ಬರೋಕ್ಕಾಗ್ತಾ ಇಲ್ಲ ಈ ಸಿಚುಯೇಷನಿಂದ ಅಂತ ಹೇಳ್ತಾ ಇದ್ದಾರೆ. ಓಕೆ, ಈ don't stuck here ಅಂತ ಹೇಳಿದ್ರಲ್ಲ, ಮೂವ್ ಆನ್ ಅಂತ. ಸೊ ಮೇ ಬಿ ನಿಮಗೆ ಆಚೆ ಬರೋಕ್ಕಾಗದೇ ಇರೋ ಪರಿಸ್ಥಿತಿ ಆಗ್ಬಿಟ್ಟಿದೆ, ನಂಬಿಕೆ ಇಡು, ಖಂಡಿತ ಅಲ್ಲಿಂದ ಆಚೆ ಇಂಥ ಪರಿಸ್ಥಿತಿಯಿಂದ ನಿನ್ನ ಆಚೆ ತರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ನೋಡೋಣ ಇನ್ನೇನು ಹೇಳ್ತಾರೆ ಬಾಬಾ. ನಂಬಿಕೆ ಇರಬೇಕು, ನಂಬಿಕೆ ಇಡಿ ಅಂತ. Okay, what else Baba? Lacking honesty. Okay okay, ಇಲ್ಲಿ ಇನ್ನೊಂದಷ್ಟು ಯಾರಿಗೋ ಹೇಳ್ತಾ ಇದ್ದಾರೆ. ಓಕೆ, ಇಲ್ಲಿ ಏನು ಹೇಳಿದ್ರು ಗೊತ್ತಾ? ಅಯ್ಯೋ, ಇದು ಹೇಗೆ ಬರ್ತಾ ಇದೆ ಅಂತಂದರೆ, ಈ ಕಾರ್ಡ್ ಕೆಳಗೆ ಸುಮ್ಮನೆ ಇಡ್ತಾ ಇದ್ದೀನಿ, ಬಟ್ ಇವ್ರಿಗೇನೆ ಹೇಳ್ತಾ ಇರೋದು don't panic ಅಂತ ಹೇಳಿದ್ರು ನೋಡಿ. You are safe, don't panic ಅಂತಂದರು. ಆಯಿತಾ? ಏನು ಭಯ ಪಟ್ಕೋಬೇಡ, ನೀನು ಪ್ರೊಟೆಕ್ಟ್ ಆಗಿದೆಯಾ, ನನ್ನ ವಜ್ರ ಕವಚದಲ್ಲಿ ನೀನಿದೆಯಾ, ನಿನ್ನ ಹತ್ರಕ್ಕೂ ಯಾರನ್ನೂ ಬರೋಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ರು. ಆ ಥರ ಅಂದರೆ ಈಗ ಮತ್ತೆ ಇನ್ನೊಂದು ಕಾರ್ಡ್ ಬಂದಿರೋದು ಲ್ಯಾಕಿಂಗ್ ಆನೆಸ್ಟಿ ಅಂತ. ಅಂದರೆ ಯಾರಿಗೋ ನಿಮ್ಮ ಬಗ್ಗೆ, ಓಕೆನಾ, ಆನೆಸ್ಟ್ ಇಲ್ಲ ಅಂತಿದ್ದಾರೆ, ಮೋಸದ ಥರ ಇದ್ದಾರೆ ಅಂತ. ಆದರೆ ನಿಮಗದು ಗೊತ್ತಾಗಿದೆ ಅಂತಲೂ ಹೇಳ್ತಾ ಇದ್ದಾರಪ್ಪ, ಅದಕ್ಕೆ don't panic ಅಂತಿದ್ದಾರೆ. ಓ ಮೈ ಗಾಡ್, ಇದು ಒಳ್ಳೆ ಒಬ್ಬೊಬ್ರದ್ದು ಸ್ಟೋರಿ ಥರ ಬರ್ತಾ ಇದೆ ಇದು. ನಂಗೆ ಗೊತ್ತಿಲ್ಲ ಇದು ಯಾರ ಸ್ಟೋರಿ ಅಂತ. ಸೊ ನೀವು ಇಷ್ಟು ದಿವಸ ಅಥವಾ ಎಷ್ಟು ದಿವಸ ನಿಮಗೆ ಗೊತ್ತು, ಅಂದರೆ ನೀವು ಒಂದು ಯಾವ ಥರ ಪರಿಸ್ಥಿತಿಲಿ ಸಿಗಾಕೊಂಬಿಟ್ಟಿದ್ರಿ ಅಂತಂದರೆ, ನಿಮಗೆ ಅಂದರೆ ಒಂದು ರೀತಿ ಮೋಸ ಆಯಿತು ಅಂತಲೂ ಹೇಳ್ತಾ ಇದ್ದಾರೆ. ನಿಮ್ಮ ಜೊತೆ ಇದ್ದವರು ಯಾರು ಇರ್ಬೋದು, ಎಲ್ಲಾದರೂ ಇರ್ಬೋದು, ಪರಿಸ್ಥಿತಿ ನಿಮಗೆ ಗೊತ್ತು. ಸೊ ಅಲ್ಲಿ ಆನೆಸ್ಟಾಗಿರಲಿಲ್ಲ ಅವರು. ಅಂದರೆ ಮನಸ್ಸಿನಿಂದ ನಿಮಗೆ ಏನೋ ಮೋಸ ನಡೀತಾ ಇತ್ತು, ಮೋಸ ಮಾಡ್ತಾ ಇದ್ರು, ಅದು ನಿಮಗೆ ಗೊತ್ತಾಗಿದೆ ಇವಾಗ ಅಂತಲೂ ಹೇಳ್ತಾ ಇದ್ದಾರೆ. ಅದರಿಂದ ನೀವು ಭಯ ಪಟ್ಕೊಂಡಿದ್ದೀರಾ, don't panic ಅಂತಿದ್ದಾರೆ. ಭಯ ಪಟ್ಕೋಬೇಡ, ನಾನಿದ್ದೀನಿ, you are safe ಅಂತಿದ್ದಾರೆ. <laughs> ಈಗ ತಕ್ಷಣಕ್ಕೆ ನೋಡಿದ್ರೆ ಇವಾಗ ಒಂದು ಗಾಡ್ thank you, ಎಷ್ಟು ಚೆನ್ನಾಗಿ ನಗು ಥರ ಕಾಣಿಸ್ತು ಅಂತಂದರೆ ಫುಲ್ ಸ್ಮೈಲ್ ಫೇಸ್. ಓಕೆನಾ, ಬ್ಯೂಟಿಫುಲ್. ಓಕೆ, ಇದಕ್ಕೆ ಏನು ಹೇಳ್ತಾರೆ ನೋಡೋಣ. ಆ್ಯಕ್ಚುಲಿ ನೋಡಿ, ಇದು ಮುಖದಲ್ಲಿ ಆ ಥರ ಕಾಣ್ತಾ ಇಲ್ಲ, ಪೂರ್ತಿ ಅಂದರೆ ಧ್ಯಾನಮಗ್ನರಾಗಿರೋ ಥರ ಇದ್ದಾರೆ. ಬಟ್ ಆ್ಯಕ್ಚುಲಿ ಇವಾಗ ಕಾಣಿಸಿದ್ದು ನಗು ಮುಖ ಕಾಣಿಸ್ತು, ಆಯಿತಾ? Thank you Baba, thank you so much, thank you. So ಯಾರೋ ಇಲ್ಲಿ ನಿಮಗೆ ಗೊತ್ತಾಗಿದೆ, ನಿಮ್ಮ ಜೀವನದಲ್ಲಿ ಇರೋರು ಯಾರೋ, ಆಯಿತಾ? ಅಂದರೆ ನಿಮ್ಮ ಆಫೀಸ್ ಇದರಲ್ಲಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿಲಿ ಇರ್ಬೋದು, ಏನೋ ತುಂಬ ಮೋಸ ಮಾಡ್ತಾಯಿದ್ರು ಅಂತ ನಿಮಗೆ ಗೊತ್ತಾಗಿದೆ. ಸೊ ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದಾರೆ, ಪ್ಯಾನಿಕ್ ಆಗಬೇಡ, ಭಯ ಪಟ್ಕೋಬೇಡ, ನಾನಿದ್ದೀನಿ, ನಾನು ಪ್ರೊಟೆಕ್ಟ್ ಮಾಡ್ತಾ ಇದ್ದೀನಿ ನಿನ್ನ ಅಂತಿದ್ದಾರೆ, ಆಯಿತಾ? ಸೊ ಲ್ಯಾಕಿಂಗ್ ಆನೆಸ್ಟಿ ಅಂತ ಇದ್ದಾರೆ. ಸೊ ಅವ್ರ ಬಗ್ಗೆ ನಿಮಗೆ ಚೇತಾವಣಿನೂ ಕೊಡ್ತಾ ಇದ್ದಾರೆ, ಜೊತೆಗೆ ನೀವು ಸ್ವಲ್ಪ ಹುಷಾರಾಗಿರಿ ಮುಂದಕ್ಕೆ, ಆಯಿತಾ? ಓಕೆ ಓಕೆ, ಇನ್ನೊಂದು ದುಡ್ಡು ಕಾಸು ವಿಚಾರದಲ್ಲೇ ನಿಮಗೆ ಮೋಸನೂ ಮಾಡಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರಪ್ಪ. ಓಕೆ, ದುಡ್ಡು ಕಾಸು ವಿಚಾರದಲ್ಲಿ ಮೋಸ ಆಗಿದೆ. ಸೊ ಮತ್ತೆ ಮೋಸ ಹೋಗಬೇಡ ಅಂತಲೂ ಹೇಳ್ತಾ ಇದ್ದಾರೆ. ದುಡ್ಡು ಕೊಟ್ಟು ಮತ್ತೆ ಮೋಸ ಹೋಗಬೇಡ. ಓಕೆ ಓಕೆ, ಸೊ ಕೇರ್ಫುಲ್ ಆಗಿರಿ ಅಷ್ಟೇ. ಮತ್ತೆ ನೀವು ಯಾರಿಗೇನು ದುಡ್ಡು ಕೊಡ್ತಾ ಇದ್ದೀರಾ ನಿಮಗೆ ಗೊತ್ತು, ಸೊ ಕೊಡಬೇಡಿ ಅಂತಲೂ ಹೇಳ್ತಾ ಇದ್ದಾರೆ. ಅವ್ರು ಆನೆಸ್ಟ್ ಇಲ್ಲ, ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರಪ್ಪ. ಓಕೆ, ಸೀಕ್ ಅಪಾಲಜಿ ಅಂದರು, ನೋಡೋಣ ಇದಕ್ಕೇನು ಬರುತ್ತೆ. Yes Baba. Okay, stop worrying, everything is going to be fine ಅಂತಿದ್ದಾರೆ. ಓ my goodness, ಇದು ಇವ್ರಿಗೇನೆ, ಈ ಥರ್ಡ್ನವ್ರಿಗೆ ಗೊತ್ತಿಲ್ಲ ಯಾರು. Seek apology whom you hurt ಅಂತಂದರು. ಅಂದರೆ ನೀವು ಯಾರಿಗೆ ಬೇಜಾರು ಮಾಡಿದ್ದೀರಾ, ಅಂದರೆ ನಿಮಗೆ ಗೊತ್ತಿಲ್ಲದೇನೆ ಮಾತೇನೋ ಬಂದಿರ್ಬೋದು, ಮಾತಾಡಿರ್ಬೋದು, ಅದರಿಂದ ಅವ್ರಿಗೆ ಹರ್ಟ್ ಆಯಿತು ಅಂತ ನಿಮ್ಗೆ ಅನಿಸಿರ್ಬೋದು, ಅನಿಸಿದೆ ಅಂತಲೇ ಹೇಳ್ತಾ ಇದ್ದಾರೆ. ಗೊತ್ತಾಗಿದೆ ನಿಮಗೆ ನಿಮ್ಮ ಮಾತಿಂದ ಅಥವಾ ಏನೋ ಆ ಥರ ನೀವು ಅನ್ಬೇಕು ಅಂತಾಗಲಿ ಅಥವಾ ಅವ್ರಿಗೆ ನೋವು ಕೊಡಬೇಕು ಅಂತಾಗಲಿ ಅಥವಾ ಬೇಜಾರಾಗಬೇಕು ಅಂತ ನೀವು ಮಾತಾಡಿಲ್ಲ, ಅರ್ಥ ಆಯ್ತಾ? ಆದರೆ ಅವ್ರಿಗೆ ಮನ್ಸಿಗೆ ಬೇಜಾರಾಗಿದೆ ಅಂತ ನಿಮಗೆ ಗೊತ್ತಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಕ್ಷಮೆ ಕೇಳಿಬಿಡು ಅಂತ ಹೇಳಿದ್ರು. ಇಲ್ಲಿ ಮತ್ತೆ ಹೇಳ್ತಾ ಇದ್ದಾರೆ, stop worrying, everything is going to be fine. ಅಷ್ಟು ಚಿಂತೆ ಯಾಕೆ ಮಾಡೋಕ್ಕೆ ಹೋಗ್ತೀಯಾ, ಅಯ್ಯೋ ಅಷ್ಟೊಂದು ಯೋಚನೆ ಮಾಡಬೇಡ, ನಿದ್ದೆಗೆಟ್ಟು ಯೋಚನೆ ಮಾಡೋ ಥರ ಏನಿಲ್ಲ, ಎಲ್ಲ ಸರಿ ಮಾಡ ಹೋಗುತ್ತೆ ಅಂತಿದ್ದಾರೆ. ಅಂದರೆ ಸರಿ ಮಾಡಿಕೊಡ್ತಾರೆ, ನಂಬಿ ದೇವ್ರನ್ನ. ಆದರೆ ಒಂದೇ ಒಂದು ಸೀಕ್ ಅಪಾಲಜಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ನೋಡೋಣ ಇರಿ, ಇದು ಗೋಲ್ಡನ್ ಕಾರ್ಡ್ ತೆಗೆದ್ಬಿಡೋಣ, ಏನಾದರೂ ಬರುತ್ತಾ ಇದೆಯೋ, ಇದಕ್ಕೆ ರಿಲೇಟೆಡ್ ಏನಾದ್ರು ಬರುತ್ತಾ, ಅಥವಾ ಸಪ್ರೇಟ್ ಏನಾದರೂ ಅಡ್ವೈಸ್ ಬರುತ್ತಾ ಅಂತ, ಅಥವಾ ಬೇರೆ ಎನರ್ಜಿ ಪಿಕ್ ಆಗುತ್ತಾ ಅಂತ. ಇದು ಆ್ಯಕ್ಚುಲಿ 3 ಎನರ್ಜಿ ಪಿಕ್ ಆಗಿರೋದು ಆಯಿತಾ, ಅಂದರೆ 3 ಸೆಟ್, 3 ಸೆಟ್ ಎನರ್ಜಿ ಆ ಥರ. ಓಕೆ, ನೋಡೋಣ ಬಾಬಾ. ಫಸ್ಟ್ ಎನರ್ಜಿಗೆ ಇನ್ನೇನಾದ್ರು ಗೈಡೆನ್ಸ್ ಬಾಬಾ. ಓಕೆ, 2 ಕಾರ್ಡ್ ಬಿತ್ತು. ಎಕ್ಸ್ಪೆಕ್ಟೇಷನ್ಸ್ ಅಂತ ಬಂದಿದೆ. ಟೂ ಮಚ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. Move on. Okay, don't get stuck. Okay, trust is needed, ನಂಬಿಕೆ ಇಡು, ಮೂವ್ ಆನ್, ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇದು ಆ್ಯಕ್ಚುಲಿ ನಮ್ಮ ತಂದೆಯವ್ರ ಹತ್ರ ಬರ್ಸಿದ್ದಿದ್ದು ಕಾರ್ಡು ಆಯಿತಾ. ಅಂದರೆ ಅವ್ರಿಗೆ ಟೈಮ್ ಪಾಸ್ ಆಗಲಿ ಅಂತ ಪಾಪ ಈ ಥರ ಕಾರ್ಡ್ ಕೊಟ್ಟು ಸುಮ್ಮನೆ ಏನಾದರೂ ಬರೀರಿ ಅಂದಾಗ ಬರೆದಿದ್ದು. ಈ ಕಾರ್ಡ್ ಬಂದಿದೆ, ಸೊ ಹಂಗೆ ಓದ್ತಾ ಇದ್ದೀನಿ. I often quote myself, it adds ಏನು it adds spice to grey conversation. Oh my god. Okay okay, ಇದೇನು ಗೊತ್ತಾ? ಸೊ ಇಲ್ಲಿ ಯಾರಿಗೋ ಏನಾಗಿದೆ ಹೇಳ್ಬಿಡ್ತೀನಿ. ಸ್ವಲ್ಪ ಗ್ರೇ ಕಾನ್ವರ್ಸೇಷನ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮಗೆ ಯಾರೋ ಏನೋ ಅಂದಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಫಸ್ಟ್ ಆಫ್ ಆಲು ಏನೋ ನಿಮಗೆ ತೊಂದರೆ ಆಗಿತ್ತು ಆಯಿತಾ, ಆ ಥರ ಒಂದು ಪರಿಸ್ಥಿತಿಲಿ ಸ್ಟಕ್ ಆಗಬೇಡ ಅಂತ ಹೇಳಿದ್ರು ಇಲ್ಲಿ, ಕರೆಕ್ಟಾ? ಮೂವ್ ಆನ್ ಆಗು, ಅದನ್ನೇ ಯೋಚನೆ ಮಾಡಿಕೊಂಡು ನೀನು ಎಕ್ಸ್ಪೆಕ್ಟು ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಯಾರು ತೊಂದರೆ ಮಾಡಿದ್ರು ಅವರಿಂದ ಚೇಂಜಸ್ ಬರುತ್ತೆ ಅಥವಾ ಚೇಂಜ್ ಆಗ್ತಾರೆ, ಅಥವಾ conversations spicy to grey conversation ಅಂತ. ಅಂದರೆ ಏನು ಹೇಳ್ತಾ ಇದ್ದಾರೆ, ನೀನು ಜನಗಳ ಟ್ರಸ್ಟ್ is needed ಅಂದರು, ನಂಬಿಕೆ ಇಡು, ಬಟ್ ಅವರು ಅಲ್ಲೇ ಮೂವ್ ಆನ್ ಆಗು ಅಂತಲೂ ಹೇಳಿದ್ರು ಆಯಿತಾ. ಅದಕ್ಕೋಸ್ಕರ ಅಂತ ಎಕ್ಸ್ಪೆಕ್ಟ್ ಮಾಡಬೇಡ, ಜನ ಚೇಂಜ್ ಆಗ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬೇಡ, ನಿನ್ನ ಮೇಲೆ ನೀನು ನಂಬಿಕೆ ಇಡು, ಟ್ರಸ್ಟ್ is ನೀ ಓಕೆ. ನೀವು ಇವಾಗ ಯಾವ ಥರ ಇದ್ದೀರಾ, ಬೆಂಕಿಲಿ ನಿಂತಂಗಿದ್ದೀರಾ ಅಂತ ಹೇಳಿದೆ ಅಲ್ವಾ, ಬೆಂಕಿ ಮೇಲೆ ನಿಂತಂಗೆ. ಸೊ ನಿನ್ನ ಮೇಲೆ ನೀನು ನಂಬಿಕೆ ಇಡು ಅಂತ ಹೇಳ್ತಾ ಇದ್ದಾರೆ. ನಿನ್ನ ಮೇಲೆ ನೀನು ನಂಬಿಕೆ ಇಟ್ಟು ಆಚೆ ಬರೋ ಪ್ರಯತ್ನ ಮಾಡು, ಜನಗಳಿಗೋಸ್ಕರ ನೀನು ಮತ್ತೆ ಕಾಯಬೇಡ. ಮಾತು ಗ್ರೇ ಕಾನ್ವರ್ಸೇಷನ್ಸ್ ಇದ್ದೇ ಇರುತ್ತೆ, ಕಾನ್ವರ್ಸೇಷನ್ ಇರುತ್ತೆ ಅಂತ ಹೇಳ್ತಿದ್ದಾರೆ. Thank you ಅಣ್ಣ, thank you. My father, ನಮ್ಮ ತಂದೆಯವ್ರು ಬರೆದಿದ್ದಿದ್ದು. ಸೊ ಅವರೇ ಇದನ್ನೇ ಹಾಗೆ ಓದ್ತಾ ಇದ್ದೀನಿ. ಈ ಗೋಲ್ಡನ್ ಕಾರ್ಡ್ಸ್ ಜೊತೆ ಇದನ್ನು ಆ್ಯಡ್ ಮಾಡಿಬಿಟ್ಟಿದ್ದೀನಿ ಅವ್ರು ಬರೆದಿದ್ದು. <laughs> ಸೊ ಓಕೆ, ಸೊ ಜನ ಏನು ಮಾತಾಡ್ತಾರೆ ಅಂತಾರೆ ಆ ಥರದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ ಅಂತಿದ್ದಾರೆ, ಜೊತೆಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡ ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ? Wow. Okay, what else Baba, ನೋಡೋಣ ನೆಕ್ಸ್ಟ್ ಸೆಟ್ಗೆ.
ಏನೋ ಮೋಸ ನಡೀತಿದೆ ಅಂತ ಹೇಳಿದ್ರಲ್ಲ, ಏನು ಈ ಸೆಕೆಂಡ್ ಸೆಟ್ ಎನರ್ಜಿಗೆ ಗ್ರೇ ಕಾನ್ವರ್ಸೇಷನ್ಸ್ ಅಂತಂದರೆ ಏನೋ ನಡೀತಾ ಇದೆ ಮಾತು ಎಲ್ಲ ನಿನ್ನ ಹಿಂದೆ, ಸೊ ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ಎಕ್ಸ್ಪೆಕ್ಟೇಷನ್ಸೇ ಇಟ್ಕೋಬೇಡ ಏನೂ ಅಲ್ಲಿ ಅಂತ ಹೇಳ್ತಿದ್ದಾರೆ. ಜಸ್ಟ್ ಮೂವ್ ಆನ್ ಅಂತಿದ್ದಾರೆ ಅಷ್ಟೆ, ಆಯಿತಾ? ಮೂವ್ ಆನ್, ನಿನ್ನ ಜೀವನದಲ್ಲಿ ನೀನು ಮುಂದುವರಿಯೋದು ನೋಡು ಅಷ್ಟೇ. ಅದೇ ಇದರಲ್ಲಿ ಮತ್ತೆ ಆ ಥರ ಬೆಂಕಿ ಮೇಲೆ ಮತ್ತೆ ಹೋಗಿ ಕೂತ್ಕೊಳ್ಳೋ ಥರ ಪರಿಸ್ಥಿತಿ ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ. ನಿನ್ನ ಮೇಲೆ ನೀನು ನಂಬಿಕೆ ಇಟ್ಟು ಮುಂದೆ ವರಿ ಅಂತಿದ್ದಾರಪ್ಪ. ಓಕೆನಾ? Okay, what else Baba? Second set of energies, second set of energies. Okay, inferiority. Okay, okay, ಇಲ್ಲೇನಾಗಿದೆ? Okay, ಇಲ್ಲೇನು ಹೇಳ್ತಾರೆ ಗೊತ್ತಾ? ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬೇಡ ಅಂತಿದ್ದಾರೆ. ಅಂದರೆ ನನ್ನ ಕೈಲಿ ಆಗಲ್ಲ, ನಾನು ಹೆಂಗೆ ಮಾಡೋದು, ಆ ಥರ ಅಂತ ಯೋಚನೆ ಮಾಡಬೇಡ ಅಂತಿದ್ದಾರೆ. ಅಂದರೆ ಇಲ್ಲಿ ಯಾರಿಗೆ ಲ್ಯಾಕಿಂಗ್ ಆನೆಸ್ಟಿ ಅಂತ ಬಂತಲ್ವ, ಅಂದರೆ ಯಾರೋ ನಿಮ್ಮ ಜೀವನದಲ್ಲಿ ಏನೋ ಮೋಸ ಮಾಡ್ತಾ ಇದ್ದಾರೆ, ಆದರೆ ನಿಮಗದು ಗೊತ್ತಾಗಿದೆ, don't panic ಅಂತಲೂ ಹೇಳಿದ್ರು ಇಲ್ಲಿ. ಅದಕ್ಕೋಸ್ಕರ ಅಂತ ನೀನು ಪ್ಯಾನಿಕ್ ಆಗಬೇಡ, ಭಯ ಪಟ್ಕೋಬೇಡ, ನೀನು ಸೇಫ್ ಆಗಿದೆಯಾ. ಅದು ಜೊತೆಗೆ ನಿನಗೆ ನಿಮ್ಮನ್ನು ಏನಾದರೂ ಒಂಥರ ಕೀಳರಿಮೆ ಬರೋ ಥರ ನಿಮ್ಮ ಜೀವನದಲ್ಲಿ ಏನೋ ಮಾಡಿರ್ಬೋದು, ನಡೆದಿರ್ಬೋದು ಅಂತಲೂ ಹೇಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ನಿಮಗೆ ಒಂದು ಕೀಳರಿಮೆ ಬರಬೇಕು ಅಂದರೆ ನಾನು ನನ್ನಲ್ಲಿ ಏನೋ ಕಮ್ಮಿ ಇದೆ ಅನ್ನೋ ಥರ ನಿಮಗೆ ನಿಮ್ಮ ಬಗ್ಗೆ ಯೋಚನೆ ಬರಬೇಕು, ಆ ಥರ ಮಾಡಿದ್ದಾರೆ ಅಂತಲೂ ತೋರಿಸ್ತಾ ಇದ್ದಾರೆ ಇಲ್ಲಿ. ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ ಜಾಸ್ತಿ ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಅವ್ರು ಯಾರು ಹಾಗೆ ಮಾಡಿದ್ರು ಆ ಥರ ಎಲ್ಲ ಏನಿಲ್ಲ, ಬಟ್ ಅವ್ರದ್ದೇನೋ ಒಂದು ಇಂಟೆನ್ಷನ್ನಿಂದ ಮಾಡ್ತಾ ಇದ್ದಾರೆ ಆ ಥರ. ಅವರು ನಂಬಿಕೆಗೆ ಅರ್ಹರಲ್ಲ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಯಾರಿದ್ದಾರೆ ಆಯಿತಾ ಅದು ಗೊತ್ತಿಲ್ಲ, ನಿಮಗೆ ಗೊತ್ತು ಯಾರು ಅಂತ. Yes Baba, what else? Third part, insecurities, shortcomings. Okay, ಇದು ಥರ್ಡ್ಗೆ. <laughs> ಓಕೆ, ಇಲ್ಲಿ ಏನು ಹೇಳಿದ್ರು? ಸೀಕ್ ಅಪಾಲಜಿ ಅಂತ ಹೇಳಿದ್ರಾ? ಕ್ಷಮೆ ಕೇಳು ಅಂದರು, ಯೋಚನೆ ಮಾಡಬೇಡ, ಎಲ್ಲ ಸರಿ ಮಾಡ್ಕೊಡ್ತೀನಿ ಅಂತಲೂ ಹೇಳಿದ್ರು. ಇಲ್ಲಿ ಇವಾಗ ಏನಂದರೆ ಅದೇ ಮತ್ತೆ ಅದೇ ಇನ್ಸೆಕ್ಯೂರಿಟೀಸ್ ಇಟ್ಕೋಬೇಡ, ಶಾರ್ಟ್ ಕಮಿಂಗ್ಸ್ ಏನಿದೆ, ಏನೇ ಕಮ್ಮಿ ಇರಲಿ, ಆ ಥರ ಭಯ ಪಟ್ಕೊಳಕ್ಕೆ ಹೋಗಬೇಡ, ಜೀವನದಲ್ಲೆಲ್ಲ ಸರಿ ಹೋಗುತ್ತಾ ಏನು ಅಂತ ಭಯ ಪಟ್ಕೋಬೇಡ, ಖಂಡಿತ ಸರಿ ಮಾಡಿಕೊಡ್ತೀನಿ ಎಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಓಕೆನಾ? ಇನ್ಸೆಕ್ಯೂರಿಟೀಸ್ ಇದು ಯಾವುದಕ್ಕಾದರೂ ಇರ್ಬೋದು, ನಿಮಗೆ ನಿಮ್ಮ ಜೀವನದಲ್ಲಿ ದುಡ್ಡು ಕಾಸಿನ ವಿಷಯದಲ್ಲಿರ್ಬೋದು, ಅಥವಾ ಫ್ಯಾಮಿಲಿ ವಿಷಯದಲ್ಲಿರ್ಬೋದು, ರಿಲೇಷನ್ಶಿಪ್ಪಲ್ಲಿ ಇನ್ಸೆಕ್ಯೂರಿಟಿ ಇರ್ಬೋದು, ಕೆಲಸ ಕಳ್ಕೊಂಡಿದ್ದೀನಿ ಅಂತ ಇನ್ಸೆಕ್ಯೂರಿಟಿ ಇರ್ಬೋದು, ಅಥವಾ ಕೆಲಸ ಸಿಗುತ್ತಾ ಅಂತ ಭಯ, ಆ ಥರ. ಅಂದರೆ ಇನ್ಸೆಕ್ಯೂರಿಟಿ ಅಂದರೆ ಮುಂದೆ ಜೀವನ ಹೇಗೆ ಅನ್ನೋದು ಅಷ್ಟೆ. ಮುಂದೆ ಜೀವನ ಹೇಗೆ ನಡೆಸೋದು, ಎಲ್ಲ ಶಾರ್ಟ್ ಆಗಿ ಕಮ್ಮಿ ಆಗಿ ಶಾರ್ಟ್ ಕಮಿಂಗ್ಸ್ ಇದೆ, ಆ ಥರ ಆಗ್ತಾ ಇದೆಯಲ್ಲ ಜೀವನದಲ್ಲಿ ಅಂತ. ಸ್ಟಾಪ್ ವರಿಯಿಂಗ್ ಅಂತಿದ್ದಾರೆ ಅಷ್ಟೇ. Everything is going to be fine, ಯೋಚನೆ ಮಾಡಬೇಡ, ದೇವರಿದ್ದಾರೆ, ಖಂಡಿತ ಎಲ್ಲ ಒಳ್ಳೇದು ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Okay, thank you.